ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಪಂದ್ಯದ ಮಧ್ಯೆ ನಡೆಯಿತು ದೊಡ್ಡ ಕಿತ್ತಾಟ. ಇನ್ನು RCB vs KKR ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಗೆದ್ದು ನಮ್ಮ RCB ತಂಡ ಓಪನಿಂಗ್ ಶುಭಾರಂಭ ಮಾಡಿದಂತಾನೆ ಹೇಳ್ಬೋದು. ಹೀಗಾಗಿ ಈ ಒಂದು ಪಂದ್ಯದ ಮಧ್ಯ ಒಂದು ದೊಡ್ಡ ಜಗಳ ಕೂಡ ಇಲ್ಲಿ ಆಯಿತು. ಅಂದರೆ ನಮ್ಮ RCB ತಂಡ ಬಾಲಿಂಗ್ ಮಾಡ್ತಿರ್ಬೇಕಾದ್ರೆ ಈ ಒಂದು ಘಟನೆ ನಡೀತು. ಬಟ್ ಏನು ಆಯ್ತಂತ ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಏನಾಯ್ತಪ್ಪ ಅಂದರೆ, ಪಂದ್ಯದ ಮಧ್ಯೆ ಇದೀಗ josh hazzelwood ಬಾಲಿಂಗ್ ಮಾಡ್ತಿರ್ಬೇಕಾದ್ರೆ, ಅಂದರೆ ಮೊದಲನೇ ಓವರ ಮೂರನೇ ಬಾಲಲ್ಲಿ ಈ ಒಂದು ಘಟನೆ ಆಯಿತು. ಅಂದರೆ ಕ್ವಿಂಟನ್ ಡಿಕಾಕ್ ಅವರು ಎರಡನೇ ಬಾಲ್ಗೆ ಫೋರ್ ಹೊಡೆದು ಉತ್ತಮ ಆರಂಭ KKR ನೀಡಿದರು. ಬಟ್ josh hazzelwood ಅವರು ಒಂದು ಬಾಲ್ ಎಸ್ತಾರೆ. ಈ ಒಂದು ಬಾಲ್ಗೆ ಇದೀಗ ಕ್ಯಾಚ್ ಬಿಟ್ಟು ಸುಯಶ್ ಶರ್ಮಾ ಅವರು ದೊಡ್ಡ ಆಘಾತ ಮಾಡಿದರು. ಬಟ್ ನೆಕ್ಸ್ಟ್ ಬಾಲ್ ಏನಪ್ಪ ಅಂದರೆ, ನೆಕ್ಸ್ಟ್ ಓವರಲ್ಲಿ ಡಿಕಾಕ್ ಕೂಡ ಇಲ್ಲಿ ಔಟ್ ಆದರು. ಇದು ಏನಪ್ಪ ಅಂದರೆ RCB ತಂಡಕ್ಕೆ ದೊಡ್ಡ ಹೊಡೆತ ಆಗಿಲ್ಲ ಅಂತ ಅನ್ಕೋಬೇಕಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.